ಎಷ್ಟೊಂದು ಜನಕ್ಕೆ ಯೂಟ್ಯೂಬರ್ಸ್ ಅಂತಂದರೆ ಅವ್ರಿಗೇನು ಬಿಡುಗರು, ಅವ್ರು ಆರಾಮಾಗಿ ವೀಡಿಯೋ ಗಿಡಿಯೋ ಮಾಡ್ಕೋತಾರೆ, ಫ್ರೀ ಟೈಮಲ್ಲಿ ಆರಾಮಾಗಿ ಕಾಸು ಗೀಸು ಮಾಡ್ಕೊಂಡು ಆರಾಮಾಗಿ ಇರ್ತಾರೆ ಅಂತ ತುಂಬ ಜನ ಮಾತಾಡ್ತಾರೆ. ಆ್ಯಕ್ಚುಲಿ ನಾವು ಎಷ್ಟು ಎಫರ್ಟ್ಸ್ ಹಾಕ್ತಾಯಿದ್ದೀವಿ ಅಂತ ತುಂಬ ಜನ ಗೊತ್ತಿಲ್ಲ. ನಾವು ಎಷ್ಟು ಎಫರ್ಟ್ಸ್ ಹಾಕ್ತೀವಿ ಅನ್ನೋದಕ್ಕೆ ಈ ಒಂದು ವೀಡಿಯೋ ಮಾಡ್ತಾ ಇರೋದು, ಆಯಿತಾ? ಸುಮ್ಮನೆ ಏನೂ ಮಾಡ್ತಾಯಿಲ್ಲ. ಸೊ ನೋಡಿ, ಈ ಒಂದು ವೀಡಿಯೋನ ನಾನು 10:30 ಶೂಟ್ ಮಾಡ್ತಾವನಿ. ಯಾವ ಹೊಣೆ ಬರ ಇದು? 10:30 ಶಿಸ್ತಾಗಿ ನೆಮ್ಮದಿಯಾಗಿ ರಗ್ಗೋದ್ಕ ಮನಿಕೋ ಟೈಮಲ್ಲಿ ನಾನು ವೀಡಿಯೋ ಮಾಡ್ತಾವನಿ. ಯಾಕೆ ಮಾಡ್ತಾವನಿ ಇಷ್ಟೊತ್ತಲ್ಲಿ? ನನಗೇನು ತಲೆಕೆಟ್ಟಾಯ್ತಾ, ಅಥವಾ ನನಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಇನ್ನೊಂದಿಲ್ವಾ, ಮತ್ತೊಂದಿಲ್ವಾ? ಇದೆಲ್ಲ ಒಂದು ಕಮಿಟ್ಮೆಂಟ್ಸ್ ಅಂತ ಹೇಳ್ತೀವಿ ಗೈಸ್, ಆಯಿತಾ? ನೋಡಿ, ಮಾತಾಡೋರು ನೀವು ಕಸ ಗುಡಿಸಿದ್ರು ಮಾತಾಡ್ತಾರೆ, ಹೇ ಕಸ ತಾನೇ ಗುಡ್ಸೋದು, ಏನು ದೊಡ್ಡ ವಿಷಯ ಅಲ್ಲಿ ಅಳ್ಳಾಡ್ಸೋದು ಹಿಂಗೆ. ಹಂಗೆ ನೀವು ಏನೇ ಒಂದು ಮಾಡಿದಾಗ ಅದಕ್ಕೇನೇ ಒಂದು ಬೇಕಾದ್ರೂ ಮಾತಾಡ್ತಾರೆ, ಆಯಿತಾ? ಈಗ ನೋಡಿ, ನಾನು ಇಷ್ಟೊತ್ತಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನೋಡಿ ಗೈಸ್, ನಾನು ನೆಮ್ಮದಿಯಾಗಿ ಮನಿಕೊಳ್ಳೋ ಟೈಮು. ಈ ಟೈಮಲ್ಲಿ ನಾನು ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ, ಯಾರಿಗೋಸ್ಕರ ಮಾಡ್ತಾಯಿದ್ದೀನಿ, ಏನಕ್ಕೆ ಮಾಡ್ತಾಯಿದ್ದೀನಿ? ಸುಮ್ಮನೆ ಏನೋ ಎದ್ಬಿಟ್ಟು ಮಾತಾಡೋಕೆ ನನಗೇನು ತಲೆಕೆಟ್ಟಾಯ್ತಾ, ಅಥವಾ ನಾನು ಏನೋ ಮೈಂಡಲ್ಲೇನೋ ನರಗಳು ಸರಿ ಇಲ್ವಾ, ಎಲ್ಲೆಲ್ಲೋ ಒಂಟಾಗೈತಾ, ಅಬ್ನಾರ್ಮಲ್ ಏನಾರು ಆಗ್ಬಿಟ್ಟಿವ್ನಾ? ಇಲ್ಲ, ಆಯಿತಾ? ಎಲ್ಲ ಪರ್ಫೆಕ್ಟಾಗೇ ಐತೆ, ಆಯಿತಾ? ಮೆಚುರಿಟಿ ಲೆವೆಲ್ಲೂ ಇದೆ, ಆಯಿತಾ? ಮೆಚುರಿಟಿನೂ ಬಂದಿದೆ. ಬಟ್ ಈ ಟೈಮಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಸೊ ನನಗೆ ಆದಂಥ ಒಂದಷ್ಟು ಪ್ಲ್ಯಾನ್ಸ್ಗಳಿರುತ್ತೆ. ಆ ಪ್ಲ್ಯಾನ್ಸನ್ನು ನಾನು ಆ ಪ್ಲ್ಯಾನ್ ಪ್ರಕಾರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಮಾಡ್ತಾಯಿದ್ದೀನಿ, ಆಯಿತಾ? ಸೊ ನೋಡಿ, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ಅಂತಂದರೆ ತುಂಬ ಸುಲಭ ಅಲ್ಲ, ಆಯಿತಾ? ಎಷ್ಟೊಂದು ಜನ ಅಂತಾರೆ, ಆಯಿತಾ, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದೇನು ಗುರು, ಕ್ಯಾಮ್ರಾ ಮುಂದೆ ನಿಂತ್ಕೊಬಿಡು ಈಗ ಅನ್ನೋದೇನು ಅಂತಂತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಅದಕ್ಕೂ ಒಂದು ಗಟ್ಸ್ ಬೇಕು, ಆಯಿತಾ? ಅದು ಬಿಡಿ, ಗಟ್ಸೆಲ್ಲ ಸೈಡ್ಗೆ ಹಾಕಿ ಟೈಮ್ ಬೇಕು, ಆಯಿತಾ? ಹೆಂಗೆ ಗೈಸ್ ನಾವು ಟೈಮ್ ಮಾಡ್ಕೊಳ್ಳೋದು? ಟೈಮೇ ಸಿಗಲ್ಲ. ನೀವು ಲಿಟ್ರಲಿ ನೀವು ನೋಡ್ತೀನಿ ಅಂತಂದರೆ ನಿಮ್ಮ ಲೈಫಲ್ಲಿ ಎಲ್ಲರೂ ಬ್ಯುಸಿ ಇರ್ತೀರ, ಆಯಿತಾ? ನಿಮ್ಮ ಲೈಫಲ್ಲಿ ನೀವು ಬ್ಯುಸಿ ಇದ್ದೀರಾ ಅಂತಾರೆ, ನಾನು ಬ್ಯುಸಿ ಇರಲ್ವಾ? ನಂದು ಏನೇನೋ ಇರುತ್ತಲ್ಲ ಗಾಯ್ಸ್, ಅದು ಇದು ಅಂತ. ಸೊ ನಾನು ಬ್ಯುಸಿ ಇರ್ತೀನಿ. ಸೊ ನನಗೆ ಟೈಮ್ ಸಿಗದಿದ್ದಾಗ ನಾನು ಏನು ಮಾಡಬೇಕು? ಇಂಥ ಟೈಮಲ್ಲೇ ನಾನು ವೀಡಿಯೋ ಮಾಡಬೇಕು, ಆಯಿತಾ? ಈಗೆಲ್ಲ ಹೋಯ್ತೀನಿ, ಹೊರಗಡೆ ಹೋಯ್ತೀನಿ, ಬರ್ತೀನಿ, ಸಂಜೆ ಆಯ್ತದ ಬರೋದು, ಕಾಫಿ ಟೀ ಗೀ ಕುಡ್ಕೊಂಡು ಸೊ ನಾನೆಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಆಗೋಷ್ಟ್ರೊಳಗೆ ಆಯ್ತದ 9 ಗಂಟೆ 10 ಗಂಟೆ ಆಯ್ತದೆ, ಆಯಿತಾ? ಏನು ನಾನು 24 ಅವರ್ಸ್ ಮನೇಲೇ ಇದ್ದೀನಾ? ನಾನು ಯಾವಾಗ ಬೇಕಾದ್ರೆ ಎದ್ದು ವೀಡಿಯೋ ಮಾಡೋಕ್ಕೆ ಅವಾಗ ಮಾಡ್ತಾಯಿದ್ದೆ, ಮನೇಲಿದ್ದೆ. ಇವಾಗ ಇಲ್ವಲ್ಲ ನಾನು ಮನೇಲಿ, ಆಯಿತಾ? ಮಾಡಲೇಬೇಕು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಓಡೋಕೆ ಹೋಗ್ಬೇಕು. ಗೈಸ್, ತುಂಬ ಜನ ಅನ್ಕೋತಾರೆ, ಆಯಿತಾ, ಇವ್ರುಗಳಿಗೇನು 24 ಗಂಟೆ ಟೈಮ್ ಮನೇಲಿ ಇರ್ತಾರೆ, ಅಥವಾ ಫ್ರೀ ಟೈಮಲ್ಲಿ ಆರಾಮಾಗಿ ಮನೇಲಿ ಇರ್ತಾರೆ, ಬಿದ್ದಿರ್ತಾರೆ, ಮಾಡ್ಕೋತಾರೆ, ಏನೋ ಒಂದು ಹೊಡಿತಾರೆ, ಬಾಯಿ ಬಂದು ಮಾತಾಡ್ತಾರೆ, ಅದು ಇದು. ಒಂದು ವಾರ ಬಂದುಬಿಟ್ರೆ ಯೂಟ್ಯೂಬ್ಗೆ ಗೈಸ್ ತಪ್ಪರು ಸಾಡೋಗ್ಬೇಕಾಯ್ತದೆ, ಆಯಿತಾ? ಅದು ಬಂದು ಇಳಿದು ಒದ್ದಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ತುಂಬ ಜನ ಅಂದ್ಕೊಳ್ಳೋದೇನು ಅಂತಂದರೆ, ಹೌದು ಕಷ್ಟ ಇರುತ್ತೆ, ಸ್ಟಾರ್ಟಿಂಗ್ ಡೇಸಲ್ಲಿ ಕಷ್ಟ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ. ಒಂದು ಲಕ್ಷನೋ 2 ಲಕ್ಷನೋ ಅಥವಾ 1,000 2,000 ಬಂದಮೇಲೆ ಸಬ್ಸ್ಕ್ರೈಬರ್ಸು ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಟೆನ್ಷನೇ ಇರಲ್ಲ, ಆರಾಮಾಗಿರ್ಬೋದು ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಶುರುವಾಗೋದೇ ಯುದ್ಧ youtube ಲ್ಲಿ ದುಡ್ಡು ಬರೋಕ್ಕೆ ಶುರು ಆದಮೇಲೆ, ಆಯಿತಾ. ಯಾಕೆ ಅಂತಂದರೆ ಚಾನಲ್ನ ಸೇಫಾಗಿ ಇಟ್ಕೊಳ್ಳೋದಿದೆ ನೋಡಿ, ಅದಕ್ಕೆ ನೀವು youtube ಲ್ಲಿ PhD ಮಾಡಬೇಕು, ಆಯಿತಾ. youtube ಲ್ಲಿ ಆರ್ಟಿಕಲ್ಸ್ಗಳನ್ನ ನೀವು ತೆಗೆದು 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 ನೋಡ್ತಾ ಇರಬೇಕು, ಏನು ಅಪ್ಡೇಟ್ ಆಗಿದೆ, ಏನಿದೆ, ರೂಲ್ಸ್ ಏನಿದೆ, ರೂಲ್ಸ್ ಏನಿದೆ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಹಿಂಗೆ ಆಯಿತು, ಎಲ್ಲೋ ನೀವು ತಪ್ಪು ಮಾಡಿದ್ರಿ ಅಂತ ಗೊತ್ತಾದರೆ youtube ಗೆ ನಿಮ್ಮ ಚಾನಲ್ ಮಾರಣೆಗೆ ಇರೋದೇ ಇಲ್ಲ, ಆಯಿತಾ. ಆಮೇಲೆ ನಿಮ್ಮ ಚಾನಲ್ದು ಟೆನ್ಷನ್ ನಿಮಗೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಆದರು, ಇವತ್ತು ವೀಡಿಯೋ ಹಾಕಿದ್ದೆ, ಎಷ್ಟು ಜನ ಕಮೆಂಟ್ ಮಾಡಿದ್ರು, ಎಷ್ಟು ಜನ ಲೈಕ್ ಮಾಡವ್ರೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಡಿಕ್ರೀಸ್ ಆದರು, ಎಷ್ಟು ಅರ್ನಿಂಗ್ಸ್ ಆಯಿತು, ಇದೆಲ್ಲ ನೋಡಬೇಕು ಕೂತ್ಕೊಂಡು, ಆಯಿತಾ. ಯಾವುದು ಯೂಸ್ಲೆಸ್ ಆಗಿ ಯಾರು ಯಾರು ಮಾಡಲ್ಲ ಗಾಯ್ಸ್, ಆಯಿತಾ. ಸಿಂಪಲಾಗಿ ಹೇಳಬೇಕು ಅಂತಂದರೆ ನಾನು ಅದೇ ಹೇಳಿದ್ನಲ್ಲ, ಒಂದು ಕಸ ಗುಡಿಸೋದು ಕೂಡ ಅದೊಂದು ಮೆಕ್ಯಾನಿಸಮ್ ಅದು, ಆಯಿತಾ. ಅದು ಹಿಂಗೆ ಗುಡಿಸ್ಬೇಕು ಅಂತ ಅದಕ್ಕೂ ಒಂದು ಎಫರ್ಟ್ಸ್ ಇರುತ್ತೆ, ಹಿಂಗೆ ಬಗ್ಬೇಕು, ಎಲ್ಲ ಮಾಡಬೇಕು, ಅದಕ್ಕೂ ಎಲ್ಲ ಬೆನ್ನೋವು ಸೊಂಟ ನೋವೆಲ್ಲ ಬರ್ತವೆ, ಆಯಿತಾ. ಯಾವುದು ಸಿಂಪಲ್ ವರ್ಕ್ ಯಾವುದೂ ಇಲ್ಲ. ಕುತ್ಕೊಂಡು ಏನು ಮಾಡೋಕ್ಕಾಗಲ್ಲ. ನೀನು ಕೂತಿತ್ತವೆ 24 ಗಂಟೆ ಟೈಮ್ ಕುತ್ಕೊಬಿಡೋಕ್ಕಾಯ್ತದ? ಟ್ರೈನಲ್ಲಿ ಟಿಕೆಟು ತಗೊಂಡು ನಾನು ಸೀಟ್ ಕೊಡ್ತೀನಿ ಕುತ್ಗಳಪ್ಪ 24 ಗಂಟೆ ಟೈಮ್ ಅಂದ್ರೆ ಕುತ್ಕೋತೀಯಾ? ಕೂತ್ಕೊಳ್ಳೋಕ್ಕಾಗಲ್ಲ. ಬಸ್ಸಲ್ಲಿ ಟಿಕೆಟ್ ತಗೊಂಡು ಕುತ್ಗಳಪ್ಪ 24 ಗಂಟೆ ಟೈಮ್ ಅಂದ್ರೆ ಕುತ್ಕೋತೀಯಾ? ಕುತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಪ್ರತಿಯೊಂದಕ್ಕೂ ಕಷ್ಟ ಇದೆ, ಆಯಿತಾ. ಪ್ರತಿಯೊಂದೂ ಈಸಿ ಅಲ್ಲ. ಯಾವುದೇ ವರ್ಕ್ ಆದರೂ ಅಷ್ಟೇ, ಅದಕ್ಕೆ ಅದರದ್ದೇ ಆದಂಥ ಒಂದಷ್ಟು ಕಷ್ಟಗಳಿರುತ್ತೆ. ಹಂಗೆ youtube ಲ್ಲಿ ವೀಡಿಯೋ ಮಾಡೋರು ಅಷ್ಟೇ ಗಾಯ್ಸ್, ಆಯಿತಾ. ಈ ಮಾತಾಡೋರು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಗಾಯ್ಸ್, ನನಗೆ ಎತ್ಕೊಂಡು ಹಂಗೆ ಗುದ್ದು ಬಿಡೋಣ ಅನಿಸ್ತದೆ. ಏನು ಮಾಡೋಣ ಬಿಡಿ ಅತ್ತಾಗೆ ಅಂತ ಸುಮ್ಮನೆ ಆಯ್ತೀನಿ. ಯಾಕೆ ಅಂತಂದರೆ ನಾವು ಆ ಫೇಸಲ್ಲೆಲ್ಲ ಒದ್ದಾಡ್ಕೊಂಡು ಬಂದಿರೋದು, ಅಂದರೆ ನೋಡ್ಕೊಂಡು ಬಂದಿರೋದೇ ಅಲ್ವಾ. ಸೊ ನಾವು ತಿರುಗಾಡ್ಕೊಂಡು ಏನು, ನಾನು youtube ಲ್ಲಿ ಬರದೇ ಇದ್ದಾಗ, youtube ಗೆ ಎಂಟ್ರಿ ಆಗದೇ ಇದ್ದಾಗ, ಕೆಲವರು ವೀಡಿಯೋಸ್ಗಳು youtube ಲ್ಲಿ ನೋಡ್ತಿದ್ದಾಗ, ಅಲ್ಲ ಗುರು ಇವ್ರು ಯಾಕೆ ಗುರು ವೀಡಿಯೋಸ್ ಮಾಡ್ತಾರೆ ಅಂತ ನಾನು ಅನ್ಕೋತಾ ಇದ್ದೆ, ಆಯಿತಾ. ಇವ್ರು ಏನು ಮಾಡ್ತಾರೆ, ಏನು ಈಗ 4 ನಿಮಿಷ ವೀಡಿಯೋ ಮಾಡ್ತಾರೆ, ಏನು ಸಿಗುತ್ತೆ ಅವ್ರಿಗೆ ಇದರಿಂದ, ಏನು ಅವ್ರನ್ನ ಗುರುತಿಸ್ತಾರೆ ಅಂತ ವೀಡಿಯೋ ಮಾಡ್ತಾವ್ರ ಅಥವಾ ಇನ್ನೊಂದೇನಾದರೂ ಇದೆಯಾ ಅದು ಇದು ಅಂತೆಲ್ಲ ನನಗೂ ಅವಾಗ ಅನ್ನಿಸ್ತಿತ್ತು, ಆಯಿತಾ. ಆ ತುಂಟಾಟದಲ್ಲೇ ತುಂಬ ವರ್ಷಗಳು ನಾನು ಹಂಗೆ ಬಂದಿರೋದು, ಆಯಿತಾ. ಅದೆಲ್ಲ ಬಂದ ಮೇಲೆ ಇವಾಗ ನನಗೆ ಅರಿವಾಗಿರೋದೇನು ಅಂತಂದರೆ, ನನ್ನ ಮಗ ನಾನು ಅವ್ರು ಇವ್ರನ್ನ ನೋಡ್ಕೊಂಡು ಮಾತಾಡ್ತಾ ಇದ್ದೆ, ಆಯಿತಾ. ಎಲ್ಲ ತಿಳ್ಕೊಂಡು ಅವತ್ತೇ ಮಾಡೋಕ್ಕೆ ಶುರು ಮಾಡಿದರೆ ನನಗೆ ಹೆಂಗಿರ್ಬೋದಿತ್ತು ನಾನು ಇನ್ನೂ ಅಂತ ಅನ್ನಿಸ್ತಿತ್ತು, ಆಯಿತಾ. ಈಗಲೂ ಅನಿಸುತ್ತೆ ನನಗೆ, ಆಯಿತಾ. ಹಂಗೆ ಅದು ಒಂದು ಝೋನ್ ಇರುತ್ತೆ, ಆ ಝೋನಿಂದ ಆಚೆಗೆ ಬಂದ ಮೇಲೇ ಗೊತ್ತಾಗೋದು, ಆಯಿತಾ. ನಾವು ಎಲ್ಲ ಝೋನು ನೋಡಿದ್ದೀವಿ, ಆಯಿತಾ. ಮನೆಯಿಂದ ಕಾಲು ಈಚೆಗೂ ಇಟ್ಟಿವಿ, ಒಳಗೂ ಇಟ್ಟಿವಿ. ತುಂಬ ಜನ ಅಂತಾರೆ, ಆಯಿತಾ, ನಾನು ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಎಲ್ಲರ ಜೊತೆನೂ ಮಿಂಗಲ್ ಆಗಿದ್ದೀನಿ, ಆಯಿತಾ. ನಾನು ಯಾರ ಜೊತೆ ಅಯ್ಯೋ ಗಾಯ್ಸ್, ನನ್ನ ಬಗ್ಗೆ ತುಂಬ ಜನ ಗೊತ್ತಿಲ್ಲ, ಆಯಿತಾ. ನಾನು ಏನೋ ಇಷ್ಟೇ ಅಂತ ಅನ್ಕಂದವ್ರೆ, ಹಂಗಲ್ಲ ಕತೆ, ಆಯಿತಾ. ನಾನು ಎಲ್ಲನೂ ಬಿಟ್ಕೊಡಲ್ಲ, ಈಗ ಎಲ್ಲ ಹೋದರೂ ತಗೊಂಡು ಬ್ಲಾಗ್ ಮಾಡಿ ಹಾಕಲ್ಲ ನಾನು, ಆಯಿತಾ. ತುಂಬ ಸೀಕ್ರೆಟ್ಸ್ಗಳಿದ್ದಾವೆ, ತುಂಬ ಸೀಕ್ರೆಟ್ಸ್ ಅಂತಂದ್ರೆ ಏನು ಖತರ್ನಾಕ್ ಕೆಲಸಗಳಲ್ಲ, ಆಯಿತಾ. ಎಲ್ಲ ಥರ ಗೊತ್ತು ನನಗೆ, ಆಯಿತಾ. ಏನೂ ಗೊತ್ತಿದ್ದಂಗೆ ಇರ್ತೀನಿ, ಆಯಿತಾ. ಏನೋ ಈ ನಾಲ್ಕು ಗೋಡೆಗಳ ಮಧ್ಯೆ ಅಯ್ಯೋ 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 ಏನೂ ಗೊತ್ತಿಲ್ಲ ನನಗೆ ಚಿನ್ನ, ಹೊರಗಡೆ ಕಾಲಿಟ್ರೆ ಅಯ್ಯೋ ಅಮ್ಮ ಎಲ್ಲ ಗೊತ್ತು, ಯಾವ್ಯಾವ ಥರ ಜನಗಳವ್ರೆ ಅಂತ ಗೊತ್ತು, ಹೆಂಗೆ ಹೆಂಗೆ ಮಾತಾಡಬೇಕು, ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು, ಯಾರಿಗೆ ಬೆಲೆ ಕೊಡಬಾರ್ದು, ಹೆಂಗೆ ಮಾತಾಡಿಸ್ಬೇಕು, ಅವ್ರು ಹೆಂಗೆ ಮಾತಾಡ್ಸೋಕೆ ನಾವು ಹೆಂಗೆ ಮಾತಾಡಿಸ್ಬೇಕು ಅನ್ನೋದು ಎಲ್ಲ ಗೊತ್ತು ನನಗೆ, ಆಯಿತಾ. ಏನೋ ಪೆಕ್ ಪೆಕ್ರಂಗೆ ಇದ್ದೀವಿ ಅಂದ ತಕ್ಷಣ, ಪೆಕ್ ಪೆಕ್ರಂಗೆ ಮಾತಾಡ್ತೀವಿ ಅಂದ ತಕ್ಷಣ ಏನೂ ಗೊತ್ತಿಲ್ಲ ಅಂತಲ್ಲ ಗೈಸ್, ಅಲ್ವಾ? ಸೊ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತೀವಿ. ಅದರಲ್ಲೂ youtube ಬಂದಮೇಲಂತೂ ನನ್ನ ನಾಲೆಡ್ಜು ನನ್ನ ಮೇಲೆ ನನಗೆ ತುಂಬ ಖುಷಿ ಆಗುತ್ತೆ, ನಾನು ಇಷ್ಟು ಕಲ್ತಿದ್ದೀನ ಅಂತ, ಆಯಿತಾ. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಮಾತಾಡ್ಸಿದ್ದೀನಿ ಅಂದರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತಂದರೆ youtube ಲ್ಲಿ ಅಚೀವ್ ಮಾಡಿರೋರು ಎಲ್ಲ ಮೀಟ್ ಆದಾಗ ಹೋದಾಗ ಇವೆಂಟ್ಗಳಿಗೆ. ಸೊ ಅವಾಗ ತುಂಬ ಗ್ರೇಟ್ಫುಲ್ ಫೀಲ್ ಆಗುತ್ತೆ ಗೈಸ್, ಅದು ಹೇಳೋಕ್ಕಾಗಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತಂದರೆ ನಾನೇನು ಅಲ್ಲಿ CM ಗಿಎಮ್ಗೆಲ್ಲ ಹೋಗಿ ಕೈ ಕೊಡೋಕೆ ಬಂದೀನಿ ಅಂತಲ್ಲ, ಆಯಿತಾ. ಕೆಲವ್ರು ಹಂಗು ಅಂದ್ಕೊಳ್ಳೋರು ಇರ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದರೆ ನಮ್ಮ ಫೀಲ್ಡಲ್ಲಿ ನಮ್ಗಿಂತ ಇನ್ನೂ ಹೆಚ್ಚಾಗಿ ಇದು ಮಾಡಿರೋರ್ದೆಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದಾಗ ತುಂಬ ಖುಷಿಯಾಗುತ್ತೆ, ಆಯಿತಾ. ಅವರು ಎಲ್ಲ ನಾರ್ಮಲಾಗಿ ಬಂದು ಎಲ್ಲ ಆ ಲೆವೆಲಿಗೆ ಬಂದಿರ್ತಾರೆ. ಸೊ ಅದು ನಮಗೊಂದು ಪ್ರೌಡ್ ಫೀಲಿಂಗ್ ಆಗುತ್ತೆ, ಅಯ್ಯೋ ಇವರು ನಾನು ಮಾತಾಡ್ಸೋದನ್ನ ಅಂತ. ಸೊ ಎಷ್ಟೊಂದು ಜನ ನಮ್ಮನ್ನು ಮಾತಾಡ್ಸಿದಾಗ ಖುಷಿ ನಾನು ನೋಡಿದ್ದೀನಿ, ಆಯಿತಾ. ಸೊ ಅದೊಂಥರ ಅದು, ಆಯಿತಾ. ಇದು ಏನು ಮಾಡದೆ ಹೋಗಿದ್ರೆ, youtube ಬರದೇ ಹೋಗಿದ್ದಿದ್ರೆ ಸೊ ಅವೇನು ಆಯ್ತಾನೇ ಇರಲಿಲ್ಲ ಅಲ್ವಾ. ಸೊ ಎಲ್ಲ ಥರ ನೋಡಿದ್ದೀನಿ. ಆಮೇಲೆ 1,000 ರೂಪಾಯಿ ನೋಡಿದ್ದೀನಿ, 1 ಲಕ್ಷ ರೂಪಾಯಿನೂ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ, ಆಯಿತಾ. 1 ರೂಪಾಯಿ ನಾನು ಅರ್ನ್ ಮಾಡಿದ ಅಮೌಂಟಲ್ಲಿ ಒಂದು 10,000 20,000 ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ನನ್ನ ದುಡ್ಡಲ್ಲಿ ನಾನು ಕೆಲಸ ಮಾಡಿ ತಗೊಂಡಿದ್ದ ದುಡ್ಡು ನೋಡಿದ ಅಷ್ಟೇ. ಅದ್ರ ಮೇಲೆ ನಾನು 20,000 ರೂಪಾಯಿ ಮೇಲೆ ನಾನು ನೋಡಿರಲಿಲ್ಲ, ಆಯಿತಾ, ಅಮೌಂಟ್ನ. ಅಂದರೆ ಇಷ್ಟು ಅದು ಇದು ಈಗೆಲ್ಲ ಚೆಕ್ಕೆ ಬರಿತೀನಿ ಈಗ, ಆಯಿತಾ. ಅಂದರೆ ನಾನು ಹೇಳ್ತಾ ಇರೋದು 1,000, 10,000, 20,000, 1 ಲಕ್ಷ, 2 ಲಕ್ಷ, 3 ಲಕ್ಷ, ಅಯ್ಯೋ ತುಂಬ ನೋಡಿದ್ದೀನಿ. ಅಂದರೆ ನಾವೇನು ಹೇಳ್ಕೊಳ್ಳಲ್ಲ, ಏನೂ ಮಾಡಲ್ಲ, ಆಯಿತಾ. ಏನು ಗೊತ್ತಿಲ್ಲದಂಗೆ ಸುಮ್ಮನೆ ಇರ್ತೀವಿ, ಯಾಕೆಂತಂದರೆ ನಾವು ಹಂಗೆ, ಆಯಿತಾ. ಸೊ ಏನೋ ಆಯಿತು, ಬದಲಾಯಿತು, ಲೈಫು ಟರ್ನ್ ಆಯಿತು ಅಂದ ತಕ್ಷಣ ನಾನೇನು ಹಿಂಗೆ ಹಂಗೆ ಅಂತೆಲ್ಲ ಎಲ್ಲ ಏನೂ ಮಾಡಲ್ಲ ಗೈಸ್, ಹಂಗಿರ್ಬೇಕು ಹಂಗೆ ಇರ್ತೀವಿ. ಹಾಗಾಗಿ youtube ಇಂದ ನಮ್ಮ ಲೈಫು ತುಂಬ ಚೇಂಜ್ ಆಗಿದೆ, ಆಯಿತಾ. ಬದಲಾವಣೆ ಜಗದ ನಿಯಮ, ಬದಲಾಗಬೇಕು ಗೈಸ್. ಜಗತ್ತಲ್ಲಿ ತುಂಬ ಜನ ಹೇಳ್ತಾ ಇರ್ತಾರೆ ಬದಲಾಗ್ಬಿಟ್ಟೆ ಲಿಕೇಶು, ಬದಲಾಗ್ಬಿಟ್ಟ ಲಿಕೇಶು, ಮಾತಾಡೋ ರೀತಿ ಬದಲಾಗ್ಬಿಟ್ಟಿದೆ, ಆ ರೀತಿ ಬದಲಾಗಿದೆ. ಖಂಡಿತ ಬದಲಾಗಬೇಕು. ಜನನೇ ಬದಲಾಗಿದ್ದಾಗ ನಾವು ಬದಲಾಗಿಲ್ಲ ಅಂತಂದರೆ ಕಷ್ಟ ಗೈಸ್. ಕೆಟ್ಟದಾಗ ನೋಡ್ತಾರೆ ನಮ್ಮನ್ನು, ತುಂಬ ಕೆಳಗೆ ನೋಡ್ತಾರೆ ಕೆಳಗೆ ಜನ. <laughs> ಸೊ ಹಂಗಾಗಿ ಎಲ್ಲ ಕಡೆ ಆ್ಯಕ್ಟಿವ್ ಆಗಿರಬೇಕು, ಖುಷಿ ಖುಷಿಯಾಗಿರಬೇಕು. ಸೈಲೆಂಟಾಗಿರೋ ಟೈಮಲ್ಲಿ ಸೈಲೆಂಟಾಗಿರಿ, ಆಟಗಳಾಡೋ ಟೈಮಲ್ಲಿ ಆಟ ಆಡಿ, ಕಾಲೆಳೆಯೋ ಟೈಮಲ್ಲಿ ನೀವು ಕಾಲೆಳೀರಿ. ಒಟ್ಟಿನಲ್ಲಿ ಆರಾಮಾಗಿ ಪೀಸಾಗಿರಬೇಕು, ಅಷ್ಟೇ ಲೈಫು ನನಗನ್ಸೋ ಪ್ರಕಾರ. ಹೇಗನ್ನಿಸ್ತು ಈ ಒಂದು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಹೊಡೀರಿ, ಹಾಗೆ ಕಮೆಂಟು ಕಾಯ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you guys.